Taralabalu ಹುಣ್ಣಿಮೆ ಬಹಳ ಖುಷಿ ಆಗ್ತಿದೆ. ಇದು ನನ್ನ ತವರು ಜಿಲ್ಲೆ ಶಿವಮೊಗ್ಗ. ಇಲ್ಲೇ ನಡೆ ಈ ಭಾಗದ ಇಲ್ಲಿ ಪಕ್ಕದ ತಾಲೂಕಿನ ತೀರ್ಥಹಳ್ಳಿಯವನು ನಾನು. ಸಂಜೆ ಭದ್ರಾವತಿಯಲ್ಲಿ ಇಳಿದ ಕೂಡಲೇ ಎಲ್ಲಿ ತರಳಬಾಳು ಹುಣ್ಣಿಮೆ ನಡೀತಾ ಇದೆ ಅಂತ ಹೇಳಿ ಕೇಳಿದಾಗ ಅಲ್ಲೊಬ್ರು ಹೇಳಿದ್ರು, ಇಲ್ಲೇ ನಡೀತಿದೆ ಸರ್ ಅಂತ ಹೇಳಿ ನಾಲ್ಕು ಒಳ್ಳೆ ಮಾತುಗಳನ್ನಾಡಿ ಕೊನೆಗೆ ಆ ವ್ಯಕ್ತಿ ಒಂದು ಮಾತು ಹೇಳ್ದ ನನಗೆ, ನಮ್ಮ ಸಮುದಾಯದಲ್ಲೂ ಅಂತ ಒಬ್ರು ಶ್ರೀಗಳಿದ್ದಿದ್ರೆ ತುಂಬಾ ಖುಷಿ ಪಡ್ತಿದ್ದೆ ಸರ್ ಅಂತ ಹೇಳಿ ಆ ಮಾತು ಹೇಳ್ದ. ನಿಜವಾಗ್ಲೂ ಯಾರಿಗೂ ಕೂಡ ಅನಿಸುವಂಥದ್ದು, ಎಲ್ಲ ಪ್ರತಿ ಸಮುದಾಯದಲ್ಲಿ ಇಂಥೊಬ್ರು ಶ್ರೀಗಳಿದ್ದಿದ್ರೆ ಭಾರತ ಎಷ್ಟೋ ಮುಂದುವರಿತಿತ್ತು ಅಂತ ಹೇಳಿ ನನಗನ್ನಿಸ್ತದೆ. ಆ ಅವ್ರ ಮಾತನ್ನ ಅಲ್ಲೇ ರಸ್ತೆ ಬದಿಯಲ್ಲೇ ಬಿಟ್ಟು ಬರಕ್ಕಿಂತ ಹೆಚ್ಚಾಗಿ ವೇದಿಕೆ ಮೇಲೆ ತರಬೇಕು ಅಂತ ಹೇಳಿ ಮಾತುಗಳನ್ನ ಶ್ರೀ ಮುಂದ್ಗಡೆ ಶ್ರೀಗಳ ಮುಂದ್ಗಡೆ ಹೇಳ್ತಾ ಇದ್ದೀನಿ. ಸಾಮಾನ್ಯವಾಗಿ ಆ ಶ್ರೀಗಳ ಸದ್ವಿಚಾರಗಳು ಬಹಳ ಬಹಳ ವ್ಯಾಪಕವಾಗಿ ಆವರಿಸ್ಕೊಂಡಿದ್ದಾವೆ ಈ ಭಾಗದಲ್ಲಿ. ಆ ಕೆರೆ ಕಟ್ಟೆ ತುಂಬಿಸಿದ ಪುಣ್ಯ ಕಾರ್ಯಗಳು, ಹಳ್ಳಿಯ ಶ್ರೀ ಸಾಮಾನ್ಯರ ಸಂಕಟವನ್ನು ಕೋರ್ಟಿನ ಮೆಟ್ಟಿಲೇರಲು ಬಿಡದೆ ಶ್ರೀಗಳು ಸಾಂವಿಧಾನಿಕ ಚೌಕಟ್ಟಿನಲ್ಲೇ ಕೊಟ್ಟ ನ್ಯಾಯದಾನಗಳೆಲ್ಲದರ ಫಲವಾಗಿ ನಾವಿಲ್ಲಿ ಒಟ್ಟು ಸಮುದಾಯವನ್ನು ಹೀಗೆ ನೋಡ್ತಾ ಇದ್ದೀವಿ. ಅಂದ್ರೆ ಅಲ್ಲಮ ಹೇಳಿದಂತೆ ನಿಜಕ್ಕೂ ಮಾತೆಂಬುದು ಜ್ಯೋತಿರ್ಲಿಂಗ ಅಂತ ಹೇಳಿ ತುಂಬಾ ನಿಜವಾಗಿದೆ. ಶ್ರೀಗಳ ಸುವಿಚಾರಗಳನ್ನು ಕೇಳೋದಕ್ಕಾಗಿ ಇಷ್ಟೊಂದು ಜನ ಸೇರಿದ ದೃಶ್ಯ ಕಂಡಾಗ ಪುತಿನ ಅವರ ದೇವಬೊಂಬೆ, ಪೂಜೆ ಆಟ, ಭಕ್ತಿ ಸೋಜಿಕ ಎಂಬ ಮಾತು ಕೂಡ ನನಗೆ ನೆನಪಾಗ್ತಿದೆ. ತರಳಬಾಳು ಹುಣ್ಣಿಮೆಗೆ ಮೊದಲ ಬಾರಿಗೆ ಸಾಕ್ಷಿಯಾಗಿದ್ದೇನೆ ಅನ್ನೋದು ನನಗೆ ಒಂದು ಸುಕೃತ. ಶರಣ ಭಕ್ತಿಯ ಈ ವೇದಿಕೆ ಮೇಲೆ ನಿಂತಾಗ ನಾನೀಗ ನಾನು ಇಪ್ಪತ್ತು ವರ್ಷಗಳ ಹಿಂದೆ ತಿಂದಂತ ಒಂದು ತುತ್ತನ್ನು, ಅನ್ನದ ತುತ್ತನ್ನು ಇವತ್ತು ನೆನೆಸ್ಕೊಳ್ಳೇಬೇಕು. ಶಿವಮೊಗ್ಗದಲ್ಲಿ ನಾನು ಓದ್ತಾ ದಿನಗಳಲ್ಲಿ ವಾರನ್ನ ಮಾಡಿಕೊಂಡು ಓದ್ತಾ ಇದ್ದೆ. ಆರ್ ಎಸ್ ಎಸ್ಸಿನ ವ್ಯವಸ್ಥೆಯಲ್ಲಿ ಇದ್ಕೊಂಡು ಒಂದಿನ ದಲಿತರ ಮನೆ, ಇನ್ನೊಬ್ರು ಇನ್ನೊಂದು ದಿನ ಲಿಂಗಾಯತರ ಮನೆ, ಇನ್ನೊಂದು ದಿನ ಬ್ರಾಹ್ಮಣರ ಮನೆ, ಹೀಗೆ ಎಲ್ಲ ಜಾತಿಯ ಮಾತೆಯರು ನನಗೆ ಅನ್ನ ಹಾಕಿದ್ರು. ಕೆಲವೊಂದು ದಿನಗಳಲ್ಲಿ ನನಗೆ ಹಾಸ್ಟೆಲ್ ಹುಡುಗರಿಂದ ಕರೆ ಬರ್ತಾ ಇತ್ತು, ಇವತ್ತು ನಮ್ಮ ಹಾಸ್ಟೆಲಿಗೆ ಬಾ ಅಂತ ಹೇಳಿ. ಆ ರೀತಿ ತರಳಬಾಳು ಹಾಸ್ಟೆಲಿನ ರೈಲ್ವೆ ಸ್ಟೇಷನ್ ಸಮೀಪ ಇರುವಂತ ತರಳಬಾಳು ಹಾಸ್ಟೆಲಿನ ದಿನ ಅಲ್ಲೂ ಕೂಡ ನಾನು ಒಂದು ದಿನ ಊಟ ಮಾಡಿದ ನೆನಪು ಕೂಡ ಈ ಹೊತ್ತಲ್ಲಿ ನನಗೆ ಕಾಡ್ತಾ ಇದೆ. ಅಂದ್ರೆ ಗಂಗಾಧರ ಚಿತ್ತಾಲರು ಹೇಳ್ತಾರಲ್ಲ, ಒಂದು ಬಿರುಸಾಡಲಿಲ್ಲ, ಒಂದು ಉರಿಸಾಡಲಿಲ್ಲ, ಎಂಥ ಬಡತನಲ್ಲೂ ಜಳ ಹತ್ತುಗೊಡಲಿಲ್ಲ, ಕಮ್ಮಿ ಎನಿಸಲೇ ಇಲ್ಲ ಯಾವ ನೆಮ್ಮದಿಗೂ, ಉಂಡಷ್ಟು ದಿನ ಆ ಕೈಯ ಮಮತೆಯ ಅನ್ನ ಅಂತ ಹೇಳಿ. ಅಂದ್ರೆ ಆ ಒಂದು ಅನ್ನದ ಗೋಳಿನ ಋಣ ತೀರಿಸಲೋ ಏನೋ ಇಂದು ಇವತ್ತು ನನಗೆ ಈ ವೇದಿಕೆ ಸಿಗ್ತಾ ಇದೆ. ಒಟ್ಟಾರೆ ಇವತ್ತು ಸಮೂಹ ಮಾಧ್ಯಮ ಮತ್ತು ಸಮಾಜ ಅನ್ನುವಂಥದ್ದು ಸಬ್ಜೆಕ್ಟು. ಇವತ್ತು ಟಿ ವಿಯವರು ಬರಬೇಕಾಗಿತ್ತು, ಡಿಜಿಟಲ್ ಮಾಧ್ಯಮದವರು ಕೂಡ ಬರಬೇಕಾಗಿತ್ತು. ಇವತ್ತು ದಿನಪತ್ರಿಕೆಯ ಪ್ರತಿನಿಧಿಯಾಗಿ ನಾನಿದ್ದೇನೆ, ವಾರಪತ್ರಿಕೆಯ ಪ್ರತಿನಿಧಿಯಾಗಿ ರಶ್ಮಿಯವರು ಇದ್ದಾರೆ. ಇವತ್ತು ಒಟ್ಟಾರೆ ಎಲ್ಲರ ಜವಾಬ್ದಾರಿನೂ ಒಂದೇ, ಅಂದ್ರೆ ಆ ಕೆ ಎಸ್ ನರಸಿಂಹಸ್ವಾಮಿ ಹೇಳ್ತಾರಲ್ಲ, ಮಣ್ಣಿನ ಕೊಡುಗೆಗೆ ನೋವಿಗೆ ನಲಿವಿಗೆ ಕನ್ನಡಿ ಹಿಡಿವಾಸೆ, ಮಾನವ ಹೃದಯದ ಕರುಣೆಗೆ ಒಲವಿಗೆ ದನಿಗೂಡಿಸುವಾಸೆ, ದನಿಗೂಡಿಸುವಾಸೆ. ಅಂದ್ರೆ ಎಲ್ಲಾ ಮಾಧ್ಯಮದವರ ಜವಾಬ್ದಾರಿ ಮಾನವ ಹೃದಯದ ಕರುಣೆಗೆ ದನಿಗೂಡಿಸುವುದನ್ನೇ ಮುಖ್ಯ ಕಾಯಕ. ಆ ಕೆಲಸ ಯಾರು ಮಾಡ್ತಿಲ್ವೋ ಅವರು ಮಾಧ್ಯಮದವರೇ ಅಲ್ಲ ಎನ್ನುವುದು ನನ್ನ ವ್ಯಾಖ್ಯಾನ. ಅಂದ್ರೆ ಬ್ರಿಟಿಷ್ ಬ್ರಿಟಿಷರಿದ್ದ ಕಾಲದಲ್ಲಿ ಮಾಧ್ಯಮದವರಿಗೆ ಒಂದು ಜವಾಬ್ದಾರಿ ಇತ್ತು. ಮುಂದಿನ ಜವಾಬ್ದಾರಿ ಸ್ವಾತಂತ್ರ್ಯ, ದೇಶಕ್ಕೆ ಸ್ವಾತಂತ್ರ್ಯ ಕೊಡಿಸ್ಬೇಕು, ಅದಕ್ಕೆ ಏನ್ ಮಾಡ್ಬೇಕು ಅನ್ನೋಂಥದ್ದು ಪೂರಕವಾಗಿ ಪತ್ರಿಕೆಯಲ್ಲಿ ಬರೆಯುವಂಥದ್ದು, ಚಳವಳಿ ನಡೆಸುವಂಥಕ್ಕೆ ಅವರಿಗೆ ಸಪೋರ್ಟ್ ಆಗಿ ನಿಲ್ಲುವಂಥದ್ದು ಎಲ್ಲ ಇತ್ತು. ಸ್ವಾತಂತ್ರ್ಯ ಬಂದಾದ್ಮೇಲೆ ಅನಕ್ಷರತೆ, ಬಡತನ ನಿರ್ಮೂಲನೆಗಳ ಬಗ್ಗೆ ಧ್ವನಿ ಎತ್ತಿದ್ವು. ಕಾಲದ ಕ್ಯಾಲೆಂಡರ್ ಸಾವಿರದ ತೊಂಬತ್ತು ಎರಡ್ ಸಾವಿರನೇ ಇಸ್ವಿಗೆ ಬಂದಾಗ ಉದಾರೀಕರಣಕ್ಕೆ ತೆರೆದುಕೊಂಡಂತ ದೇಶದಲ್ಲಿ ನಿರುದ್ಯೋಗ, ಭ್ರಷ್ಟಾಚಾರದ ವಿರುದ್ಧ ವ್ಯಾಪಕವಾಗಿ ದನಿ ಎತ್ತ ಕೆಲಸವನ್ನ ಮಾಧ್ಯಮದವರು ಮಾಡಿದ್ವು. ಆದರೆ ಈಗ ದೇಶಕ್ಕೆ ಎಲ್ಲವೂ ಕೂಡ ದಕ್ಕಿದೆ. ಹಾಗಾದ್ರೆ ನಮ್ಮ ಜವಾಬ್ದಾರಿ ಏನು ಅನ್ನೋದು ಬಹಳ ಮುಖ್ಯ ಪ್ರಶ್ನೆ ಇವತ್ತು. ಮೊನ್ನೆ ಸಾಮಾಜಿಕ ಜಾಲತಾಣದಲ್ಲಿ ಒಂದು ಚರ್ಚೆ ನಡೀತಾ ಇತ್ತು. ಚಂದ್ರಶೇಖರ ಪಾಟೀಲ್ರು ಖ್ಯಾತ ಸಾಹಿತಿಗಳು ಗೊತ್ತಿರ್ಬೋದು, ಅವ್ರದ್ದೊಂದು ಪೋಸ್ಟು ಹೀಗೆ, ಬಿಗ್ ಬಾಸ್, ನನಗೆ ಬಿಗ್ ಬಾಸ್ ಅನ್ನೋದು ಫ್ಯಾಸಿಸ್ಟ್ ಧೋರಣೆಯ ಮನೆ ಇದ್ದಂತೆ, ಮೇಲಿಂದ ಯಾರೋ ಒಬ್ಬ ಹೇಳ್ತಾನೆ, ಕೆಳಗಿದ್ದವರು ಅದನ್ನೇ ಫಾಲೋ ಮಾಡ್ತಾರೆ ಅಂಥೇಳಿ ಈ ಬಿಗ್ ಬಾಸ್ ಪ್ರತಿ ಸಾರಿ ನೋಡಿದಾಗ ಮೋದಿ ಆಡಳಿತವು ನಂಗೆ ಹಿಂಗೇ ಅನಿಸ್ತದೆ ಅಂಥೇಳಿ ಹಾಕಿದ್ರು. ಅದು ಕಾಮೆಂಟ್, ಅದಕ್ಕೊಂದು ಪ್ರತಿಕ್ರಿಯೆಗಳು ಸುಮಾರೆಲ್ಲ ಬಂದಿದ್ವು. ಅಂದ್ರೆ ಮೊನ್ನೆ ಒಂದು ಕಾರ್ಯಕ್ರಮಕ್ಕೆ ಹೋಗಿದ್ದೆ ಬಸವನಗುಡಿಗೆ, ಚಂಪಾ ಹಿಂಗೆ ಮಾತಾಡಿದ್ರು ಅಂಥೇಳಿ ಒಬ್ಬ ಹೇಳ್ತಾನೆ, ನಾ ಅರ್ಧಕ್ಕೆ ಎದ್ದು ಬಂದ್ಬಿಟ್ಟಿದೆ ಅಂಥೇಳಿ. ಇನ್ನೊಬ್ಬ ಹೇಳ್ತಾನೆ, ಚಂಪಾ ಯಾವಾಗ್ಲೂ ಏನೋ ಒಂದು ಪ್ರಶಸ್ತಿಗೆ ಅರ್ಜಿ ಹಾಕಿದ್ದಾರೆ ಅನ್ಸುತ್ತೆ, ಹಾಗಾಗಿ ಇವರು ಈ ತರ ಮಾತಾಡ್ತಾ ಇದ್ದಾರೆ ಅಂತ ಹೇಳಿ ಅನ್ಸುತ್ತೆ ಅಂತ. ಹೀಗೆ ನೂರಾರು ಜನ ಚಂಪಾ ಅವ್ರು ಬದುಕಿದ್ದಾರೆ ಅಂತ ಹೇಳಿನೇ ಕಾಮೆಂಟ್ ಹಾಕ್ತಾ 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 ಹೋಗಿದ್ದಾರೆ. ಅದರಲ್ಲಿ ಒಬ್ಬ ಬುದ್ಧಿವಂತ ನಾನು ಹೇಳ್ತಾನೆ, ನಂಗನ್ಸತ್ತೆ ಚಂಪಾ ಸತ್ತೋಗಿ ನಾಲ್ಕು ವರ್ಷ ಆಯ್ತು, ಇದು ಯಾರೋ ಅವರಿಗೆ ಆಗದೆ ಇದ್ದವರು ಒಂದು ಹೇಳಿಕೆಯನ್ನ ಪೋಸ್ಟ್ ಮಾಡಿದ್ದಾರೆ, ನೀವೆಲ್ಲ ಪ್ರತಿಕ್ರಿಯೆ ಕೊಡ್ತೀರಿ ಅಂತ ಹೇಳಿ. ಅದಕ್ಕೆ ಇನ್ನೊಬ್ಬ ಮತ್ತೆ ಪ್ರತಿಕ್ರಿಯೆ, ಹೌದಾ ಈ ಜನ ಸತ್ ಮೇಲೂ ಮೋದಿನ ಬೈತಾ ಕೂತವ್ರ ಅಂತ ಹೇಳಿ ಕೇಳ್ತಾನೆ. ಅಂದ್ರೆ ಹೇಳೋದಿಷ್ಟೇ, ಚಕ್ರವರ್ತಿಯವರು ಹೇಳಿದ್ರಲ್ಲ ಜೆನ್ಜಿ ಪೀಳಿಗೆ ಅಂತ ಹೇಳಿ, ಇವರೆಲ್ಲ ಕಾಮೆಂಟ್ ಮಾಡುವಂಥವ್ರು ಹದಿನೆಂಟರಿಂದ ಇಪ್ಪತ್ತೈದು ವರ್ಷ ವಯಸ್ಸಿನ ಹುಡುಗರು, ಯುವ ಸಮೂಹ. ಇವ್ರು ಯಾರು ಇವತ್ತು ಪತ್ರಿಕೆನೂ ಓದ್ತಾ ಇಲ್ಲ, ಅವ್ರು ಯಾರಿಗೂ ಕೂಡ ನ್ಯೂಸಿನ ಅಪ್ಡೇಟ್ ಬೇಡ, ಬ್ರೇಕಿಂಗ್ ನ್ಯೂಸ್ಗಳ ಹಂಗಿಲ್ಲ. ಅವರು ಒಂದು ಒಳ್ಳೆ ವಿಚಾರ, ಈ ನೆಲದ ಒಂದು ಕಾನೂನುಗಳನ್ನಾಗ್ಲಿ, ಈ ನೆಲದಲ್ಲಿ ಏನಂತ ಒಳ್ಳೆ ಬೆಳವಣಿಗೆಗಳು ಯಾವುದು ಕೂಡ ಅಪ್ಡೇಟ್ಗಳಲ್ಲಿ ಇಲ್ಲ. ಹಾಗಾಗಿ ಅವರ ಜಗತ್ತೇ ಬೇರೆ. ಅವರ ಅವರತ್ತ ನಾವು ಹೇಗೆ ಮುಖ ಮಾಡೋದು ಅನ್ನೋದು ಮಾಧ್ಯಮಗಳಿರುವಂತಹ ಬಹು ಬಹುದೊಡ್ಡ ಸವಾಲು. ಜೆನ್ಜಿ ಪೀಳಿಗೆಯಲ್ಲಿ ಶೇಕಡ ಇಪ್ಪತ್ತೈದು ಮಂದಿ ಬಹಳ ಬುದ್ಧಿವಂತರು. ಅವರಿಗೆ ತಮ್ಗೆ ಏನಾಗಬೇಕು ಅಂತ ಹೇಳಿ ಭಾರಿ ಕ್ಲಾರಿಟಿ ಇದೆ ಅವರಿಗೆ. ಅಂದ್ರೆ ಒಬ್ಬ ಕೃಷಿಕನ ಮಗ ಯೋಚನೆ ಮಾಡ್ತಾನೆ, ನಾನು ಸೂಪರ್ ಸ್ಟಾರ್ ರೈತ ಆಗೋದು ಹೇಗೆ ಅಂತ ಹೇಳಿ ಯೂಟ್ಯೂಬಲ್ಲಿ ಹುಡ್ಕೊಂಡು ಅದ್ರ ಬಗ್ಗೆ ಅವನು ದಾಪುಗಾಲು ಇಡ್ತಾ ಮುಂದಿನ ಹೆಜ್ಜೆಗಳನ್ನ ಇಡ್ತಾನೆ. ಒಬ್ಬ ಮೇಸ್ತ್ರಿ ಮಗ ನಾನು ಅದ್ಭುತ ಸಿವಿಲ್ ಇಂಜಿನಿಯರ್ ಹೇಗೆ ಅಂತ ಹೇಳಿ ಬೇರೆ ಬೇರೆ ಕೋರ್ಸ್ಗಳನ್ನ, ಲರ್ನಿಂಗ್ ಆ್ಯಪ್ಗಳನ್ನ ಡೌನ್ಲೋಡ್ ಮಾಡಿಕೊಂಡು ಅದ್ರ ಬಗ್ಗೆ ತನ್ನ ವಿಕಾಸದ ಹೆಜ್ಜೆಗಳನ್ನ ಇಡ್ತಾ ಹೋಗ್ತಾನೆ. ಆದ್ರೆ ಉಳಿದಂತೆ ಶೇಕಡ ಎಪ್ಪತ್ತೈದು ಮಂದಿ ಜೆನ್ಜಿ ಹುಡುಗರು ಇವತ್ತು ಮೊಬೈಲ್ಗೆ ದಾಸರಾಗಿದ್ದಾರೆ. ಅವರಿಗೆ ಯಾವುದೇ ಒಳ್ಳೆ ವಿಚಾರಗಳು ಬೇಡ, ದಿನ ಇಡೀ ರೀಲ್ಸು. ನಮ್ಮ ಗಮನ ಹೇಳಿದ್ರಲ್ಲ, ಗಮ ನಮ್ಮ ಗಮನ ಇವತ್ತು ಎಂಟು ಸೆಕೆಂಡು, ಪ್ರತಿ ಎಂಟು ಸೆಕೆಂಡಿನ ಗಮನಕ್ಕೆ ಅವರು ಬದಲಾವಣೆ ಆಗ್ತಾ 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 ಅವ್ರು ಹೋಗಿದ್ದಾರೆ. ಅಂದ್ರೆ ಜೆನ್ಜಿಗೆ ಅವರಿಗೆ ರೀಲ್ಸೇ ಅವರಿಗೆ ಆಧ್ಯಾತ್ಮ, ವಾಟ್ಸಪ್ಗಳಲ್ಲಿನ ಬರ್ತವಲ್ಲ ಮನರಂಜನೆ ಅವೇ ಆಶೀರ್ವಚನ. ಮಾಧ್ಯಮದವರಾದ ನಾವೆಲ್ಲ ಹೇಳಿಕೊಳ್ತೇವಲ್ಲ, ನಮ್ಮ ಪತ್ರಿಕೆ ಐದಾರು ಲಕ್ಷ ಸರ್ಕ್ಯುಲೇಷನ್ ಇದೆ, ನಮ್ಮ ಟಿವಿನ ಅಷ್ಟು ಜನ ನೋಡಿದ್ದಾರೆ, ಇಷ್ಟು ಜನ ನೋಡಿದ್ದಾರೆ ಅಂತ ಹೇಳಿ. ಆದ್ರೆ ನಾವು ಈ ವರ್ಗವನ್ನ ತಲುಪಕ್ಕೆ ಸಾಧ್ಯನೇ ಆಗ್ತಾ ಇಲ್ಲ. ನಮ್ಮೊಂದಿಗೆ ಇವತ್ತಿಲ್ಲಿ ನ್ಯಾಯಮೂರ್ತಿಯಾದ ಸಂತೋಷ್ ಹೆಗಡೆ ಅವರು ಇರಬೇಕಾಗಿತ್ತು. ಕೆಲ ವರ್ಷಗಳ ಹಿಂದೆ ಅವರ ಸಂದರ್ಶನಕ್ಕೆ ಅಂತ ಹೇಳಿ ಅವರ ಮನೆ ಹತ್ರ ಹೋಗಿದೆ. ಅಲ್ಲೊಬ್ಬ ಜಡ್ಜ್ಗಳ ಮನೆ ಅಂತ ಹೇಳಿ ಸ್ವಲ್ಪ ಸೆಕ್ಯೂರಿಟಿ ಜಾಸ್ತಿನೇ ಇರ್ತದೆ. ಕನ್ನಿಂಗ್ ಹ್ಯಾಮ್ ರಸ್ತೆಯ ಒಂದು ಅಪಾರ್ಟ್ಮೆಂಟು, ಒಂದು ದೊಡ್ಡ ಭದ್ರಕೋಟೆ, ಎಲ್ಲ ಕಾವಲುಗಳು ಭಾರಿ ಜಾಸ್ತಿ ಇತ್ತು. ಅಲ್ಲೊಬ್ಬ ಸೆಕ್ಯೂರಿಟಿ ಹತ್ರ ಹೇಳಿದೆ, ನಾನೊಬ್ಬ ಪತ್ರಕರ್ತ, ಸಂತೋಷ್ ಹೆಗಡೆ ಅವರು ನನಗೆ ಅಪಾಯಿಂಟ್ಮೆಂಟ್ ಕೊಟ್ಟಿದ್ದಾರೆ, ಅವ್ರನ್ನ ಮೀಟ್ ಆಗ್ಬೇಕಾಯಿತು ಅಂತ ಹೇಳಿದೆ. ಅವನು ಶಿಷ್ಟಾಚಾರಕ್ಕೆ ಅವ್ರಿಗೊಂದು ಫೋನ್ ಮಾಡ್ದ, ಸರ್ ಹೀಗೆ ಒಬ್ರು ಬಂದಿದ್ದಾರೆ ಅಂತ ಹೇಳಿ. ಆಯ್ತು ಕರ್ಕೊಂಬನ್ನಿ ಅಂತ ಅವ್ರು ಹೇಳಿದ್ದಾರೆ. ಇವನು ನನಗೆ ಕರ್ಕೊಂಡು ಹೋದ. ಒಂದು ಇನ್ನೂರು ಮೀಟರ್ ಒಳಗಡೆ ಹೋದ್ವಿ. ಸಂತೋಷ್ ಹೆಗಡೆ ಅವ್ರ ಮನೆ ಹತ್ರ ಹೋದ ತಕ್ಷಣ, ಸರ್ ಸ್ವಲ್ಪ ನಿಂತ್ಕೊಳ್ಳಿ ಅಂತ ಹೇಳ್ದ. ಯಾಕೆ ಕೇಳಿದೆ. ನನ್ಗೆ ನೂರು ರೂಪಾಯಿ ಕೊಡಿ ಸರ್ ಅಂತ ಹೇಳ್ದ. ನನಗೆ ಭಾರಿ ಆಶ್ಚರ್ಯ ಆಯ್ತು. ಅಲ್ಲಯ್ಯ, ಸಂತೋಷ್ ಹೆಗಡೆ ಅಂತಹ ಮೇರು ವ್ಯಕ್ತಿ ಇಡೀ ಜೀವನ ಪರ್ಯಂತ ಭ್ರಷ್ಟಾಚಾರ ವಿರುದ್ಧ ಹೋರಾಡಿ ಭ್ರಷ್ಟಾಚಾರ ಕಳಂಕಿತ ಆರೋಪ ಹೊತ್ತಂತಹ ಮುಖ್ಯಮಂತ್ರಿ ಮುಖ್ಯಮಂತ್ರಿಗಳನ್ನ ಜೈಲಿಗೆ ಲಟ್ಟಿಸಿ ಈ ತರ ಕೆಲಸ ಮಾಡಿ, ಅಧಿ ಅಧಿಕಾರಿ ಕಳಂಕಿತ ಅಧಿಕಾರಿಗಳನ್ನ ಜೈಲಿಗೆಲ್ಲ ಕಳಿಸಿ ಈ ತರ ಒಳ್ಳೆ ಕೆಲಸ ಮಾಡುವಂತ ಮಹಾಪುರುಷ ಮನೆ ಕಾಯ್ತಿರೋನು ನೂರು ರೂಪಾಯಿ ಕೇಳ್ತಾ ಇದೆಯಲ್ಲ ನೀನು, ಇದು ಅವ್ರಿಗೆ ಮಾಡುವಂತ ಅವಮಾನ ಕಣಯ್ಯ ಅಂತ ಹೇಳಿ ಹೇಳ್ದೆ. ಹೇಳಿ, ಇಲ್ಲ ಸರ್, ತುಂಬಾ ಜನ ವಿ ಐ ಪಿಗಳೆಲ್ಲ ಅವ್ರನ್ನ ನೋಡಕ್ ಬರ್ತಾರೆ, ಅವ್ರು ಯಾರಂತ ನಂಗೆ ಗೊತ್ತೇ ಇಲ್ಲ, ಹಾಗಾಗಿ ನಾನು ನಿಮ್ಮ ಹತ್ರ ದುಡ್ಡು ಕೇಳಿದೆ ಅಂತ ಹೇಳಿ ತಿರ್ಗಾ ತಿರ್ಗಾ ವಾಪಸ್ ಹೋದ. ನಾನು ಅವ್ರದ್ದು ಸಂದರ್ಶನ ಮುಗಿಸ್ದೆ, ವಾಪಸ್ ಬಂದು ಮತ್ತೆ ಅವನ್ನ ಭೇಟಿಯಾದೆ. ತಗೋ ನೂರು ರೂಪಾಯಿ ತಗೋ, ಇದರಲ್ಲಿ ಇವತ್ತು ನೀನು ಊಟ ಮಾಡು, ಆದ್ರೆ ಮುಂದೆ ಯಾವತ್ತು ಕೂಡ ಯಾವ ವ್ಯಕ್ತಿ ಹತ್ರನೂ ಕೂಡ ನೀನು ಅವ್ರ ಹತ್ರ ಹಣ ಕೇಳಕ್ ಹೋಗ್ಬೇಡ. ನೀನು ಕೇಳೋದು ಸಣ್ಣ ಅಮೌಂಟೇ ನೂರು ರೂಪಾಯಿ, ಆದ್ರೆ ಸಂತೋಷ್ ಹೆಗಡೆ ಅನ್ನೋದು ಒಂದು ಮೇರೆ ವ್ಯಕ್ತಿತ್ವ, ಅದು ಅವ್ರಿಗೆ ಮಾಡುವಂತ ಅವಮಾನ ಆಗ್ತದೆ, ದಯವಿಟ್ಟು ಆ ಥರ ವರ್ತನೆ ಮಾಡಕ್ ಹೋಗ್ಬೇಡ. ನಿಂಗೆ ಹಾಗೂ ನಿಂಗೆ ದುಡ್ಡು ಮಾಡ್ಬೇಕು ಅಂತ ಅನ್ಸಿದ್ರೆ ನೀನು ಈ ಮನೆ ಕಾಯೋದ್ ಬಿಟ್ಟು, ಇಂಥ ಸಜ್ಜನಿಗ ಮನೆಯನ್ನು ಕಾಯೋದ್ ಬಿಟ್ಟು ಬೇರೆ ಯಾವ್ದಾದ್ರು ಮನೆ ಕಾಯಕ್ ಹೋಗು ಅಂತ ನಾನು ಹೇಳಿದೆ ಅವನಿಗೆ. ಅಂದ್ರೆ ಇವತ್ತು ಅದು ನಾನು ಅವತ್ತು ನೂರು ರೂಪಾಯಿ ಕೊಟ್ಟಿದ್ದು ಸರಿನೋ ತಪ್ಪು ಅಂತ ಹೇಳಿ ಕೇಳಬೇಕು ಅಂತ ಇದ್ದೆ. ಇವತ್ತು ಸಂತೋಷ್ ಹೆಗಡೆಯವರು ಬಂದೇ ಇಲ್ಲ. ಇರ್ಲಿ, ಅಂದ್ರೆ ಈ ಸಮಾಜಕ್ಕೆ ಆದರ್ಶ ಪುರುಷ ಯಾರು, ಹೀರೋ ಯಾರು ಅನ್ನೋದೇ ಗೊತ್ತಾಗ್ತಿಲ್ಲ. ಎಗೈನ್ ನಾನು ಹೇಳ್ತಾ ಇರೋದು ಜೆನ್ಜಿ ಪೀಳಿಗೆಗೆ.
ಅಂದ್ರೆ ಹಿಂದಿನ ತಲೆಮಾರುಗಳಿಗೆ ಬಹಳ ಸ್ಪಷ್ಟತೆ ಇತ್ತು. ಆದರ್ಶ ಪುರುಷ ರಾಮನಿಂದ ಹಿಡಿದು ಬುದ್ಧ, ಬಸವ, ಕನಕ, ವಿವೇಕಾನಂದ, ಗಾಂಧಿ, ತಿಲಕರು, ಆಜಾದರು, ಭಗತ್, ಸುಭಾಷ್ ಚಂದ್ರ ಬೋಸ್ರು, ಸ್ವಾತಂತ್ರ್ಯ ಬಂದಾದ್ಮೇಲೆ Homi Jehangir Bhabha, Vikram Sarabhai, A P J Abdul Kalam, Tendulkar, ಹೀಗೆ ಇವರೇ ನಮ್ಮ ಆದರ್ಶ ಅನ್ನೋದು ನಮ್ಗೊಂದು ಕ್ಲಾರಿಟಿ ಇತ್ತು. ಆದ್ರೆ ಇವತ್ತು ಸಾಮಾಜಿಕ ಸರಪಳಿಯಲ್ಲಿ ಆದರ್ಶ ವ್ಯಕ್ತಿ ಅಂತ ಹೇಳಿ ಬರ್ತಾ ಇತ್ತಲ್ಲ ಕೊಂಡಿ ಹೀಗೆ ಹೀಗೆ ಹೀಗೆ. ಆದ್ರೆ ಇವತ್ತು ಆ ಆದರ್ಶ ವ್ಯಕ್ತಿ ಅನ್ನೋದು ನಮ್ಗೆ ಸರಪಳಿ ಕಳ್ಸ್ಕೊಂಡು ಹೋಗಿದೆ. ಮಿಸ್ಸಿಂಗ್ ಲಿಂಕ್ ಅಂತ ಹೇಳ್ತಾನಲ್ಲ ಚಾ ಚಾರ್ಲ್ಸ್ ಡಾರ್ವಿನ್, ಆ ತರ ಆಗೋಗಿದೆ. ಆದರ್ಶ ವ್ಯಕ್ತಿತ್ವ ಕಾಣುವಂತೆ ನಾವು ಸೋಲ್ತಾ ಇದ್ದೀವಿ. ಅಂದ್ರೆ ಇವತ್ತು ನಮ್ಮ ನಮ್ಮಲ್ಲಿ ಮನೆಯೊಳಗಿನ ತಾತ ಅಜ್ಜನಿಗೆ ಬಸವಣ್ಣ ಆದರ್ಶ ಆದ್ರೆ ಅಪ್ಪನಿಗೆ ನಮ್ಮ ಸಿರಿಗೆರೆ ಶ್ರೀಗಳು ಆದರ್ಶ ಆಗಿ ಕಾಣ್ತಾರೆ. ಚಿಕ್ಕಪ್ಪನಿಗೆ ಮೋದಿಯೋ ರಾಹುಲ್ ಗಾಂಧಿಯೋ ಆದರ್ಶ, ರೋಲ್ ಮಾಡೆಲ್ ಆಗ್ತಾರೆ. ಆದ್ರೆ ನಮ್ಮ ಮಕ್ಕಳಿಗೆ ಮೊಮ್ಮಳಿ ಮೊಮ್ಮಕ್ಕಳಿಗೆ ರಿಯಾಲಿಟಿ ಶೋನ ಯಾರೋ ಒಬ್ರು ತಾರೆ ಅಥವಾ ರೀಲ್ಸ್ ನಲ್ಲಿ ಬರುವ ಯಾವುದೋ ಒಂದು ಆಕರ್ಷಣೆ ಹೀರೋ ಆಗಿ ಕಾಣಿಸ್ತಿದ್ದಾರೆ. ಈ ಕಾರಣಕ್ಕಾಗಿ ನಮ್ಮ ಈಗಿನ ಪೀಳಿಗೆಗೆ ಮತಗಟ್ಟೆಗೆ ಬಂದು ವೋಟ್ ಹಾಕಿ ಯೋಗ್ಯ ನಾಯಕನು ಆರಿಸೋದ್ಕಿಂತ ಇನ್ಯಾವುದೋ ಶೋಗೆ ದಾಖಲೆ ಪ್ರಮಾಣದಲ್ಲಿ ಮತ ಚಲಾಯಿಸಿ ಗೆಲ್ಸೋದೇ ನಿಜವಾದ ಆದರ್ಶವಾಗಿ ಕಾಣ್ತಾ ಇದೆ. ಅದೇ ದೊಡ್ಡ ದುರಂತ. ನನ್ನ ಸನ್ಮಿತ್ರ ವಿಘ್ನೇಶ್ವರನವರು ಮೈಸೂರು ಒಂದ್ಸೊಮ್ಮೆ ಮೈಸೂರಿಗೆ ಹೋಗಿದ್ರು. ಅಲ್ಲೊಬ್ರು ಮನೆಯಲ್ಲಿ ಉಳ್ಕೊಂಡಿದ್ರು. ರಾತ್ರಿ ಆಯ್ತು, ಬೆಳಗ್ಗೆ ಮುಂಚೆ ಬೇಗಿದ್ರು. ತಾಮ್ರದ ಹಂಡೆಯಲ್ಲಿ ತುಂಬಾ ಬಿಸಿ ಬಿಸಿ ಕೊತ ಕೊತ ಕುದಿಯುವಂತೆ ಬಿಸಿ ನೀರು. ಇವರಿಗೆ ಖುಷಿ ಆಯ್ತು, ಸ್ನಾನ ಮಾಡೋಣ ಅಂತ ಹೇಳಿ ಸ್ನಾನ ಮಾಡಿದ್ರು. ಬೆಚ್ಚನೆಯ ಸ್ನಾನ ಆಯ್ತು. ಹೊರಗಡೆ ಬಂದಾಗ ಪರವಾಗಿಲ್ಲ, ಮೈಸೂರಲ್ಲೂ ಕೂಡ, ಮೈಸೂರು ಅಂತ ಸಿಟಿಯಲ್ಲೂ ಕೂಡ ಕಟ್ಟಿಗೆ ಒಲೆಯಲ್ಲಿ ಇವರು ಬಿಸಿ ನೀರು ಕುದಿಸ್ತಾ ಇದ್ದಾರಲ್ಲ ಅಂತ ಹೇಳಿ ಭಾರಿ ಖುಷಿ ಆಯ್ತು ಅವನಿಗೆ. ಯಾವುದಕ್ಕೂ ಒಲೆ ಹತ್ರ ಹೋಗೋಣ ಅಂತ ಹೇಳಿ ಹೋಗಿ ನೋಡ್ತಾನೆ. ಅಲ್ಲಿ ಬಾಲಮಂಗಳ, ಬಾಲಮಂಗಳನ ಹಿಡಿದು ಪ್ರತಿಯೊಂದು ಮಕ್ಕಳ ಪುಸ್ತಕದನ್ನ ಹಿಡಿದು ಎಲ್ಲ ಒಂದು ಗ್ರಂಥಗಳು ಅಲ್ಲಿ ಅವರು ಸುಡಕ್ ಅಂತ ಹೇಳಿ ಹಾಗೆ ಇಟ್ಟಿದ್ದು. ಒಂದು ದೊಡ್ಡ ಬೂದಿ ರಾಶಿ. ಅದರಲ್ಲಿ ಎಷ್ಟು ಮೌಲ್ಯಗಳು, ಎಷ್ಟು ವಿಚಾರಗಳು, ಎಷ್ಟು ಆದರ್ಶಗಳು ಸುಟ್ಟು ಬೂದಿಯಾಗಿದ್ವೋ ಗೊತ್ತಿಲ್ಲ. ಆ ಮನೆಯಲ್ಲಿ ಕುದಿತಾ ಇದ್ದಿದ್ದು ಪುಸ್ತಕಗಳಿಂದ ಒಲೆಗೆ ಹಾಕ್ತಾ ಇದ್ರು ದಿನ, ಅದರಿಂದ ಹಂಡೆ ಬಿಸಿ ನೀರು ಆಗ್ತಾ ಇತ್ತು, ಅವ್ರ ಸ್ನಾನ ಆಗ್ತಾ ಇತ್ತು. ಈ ತರದೊಂದು ಪ್ರಕ್ರಿಯೆ. ಅಂದ್ರೆ ನಮ್ಗೆ ಓದೋದು ಬೇಡ ಅನ್ನುವಂಥದ್ದೊಂದು ಸಿಚುವೇಶನ್ ಅಲ್ಲಿ ನಾವಿದ್ದೇವೆ. ಸತ್ಯ ಯಾವುದು ಸುಳ್ಳು ಯಾವುದು ಅಂತ ಹೇಳಿ ಪರಾಮರ್ಶಿಸೋದೇ ಇಲ್ಲ ಇವತ್ತು ನಾವು. ಒಂಥರ ಭ್ರಮಾಲೋಕದಲ್ಲಿ ತೇಲಿಸೋ, ಕುರುಡಾಗಿ ಅನುಸರಿಸುವ ಈಗಿನ ಸಾಮಾಜಿಕ ಜಾಲತಾಣ ಜಗತ್ತು ಕಂಡಾಗ ಯಾಕೋ ಹ್ಯಾನ್ಸ್ ಅಂಡರ್ಸನ್ ಬರೆದ the emperor's new clothes ಎಂಬ ಕತೆ ಕೂಡ ನೆನಪಾಗ್ತದೆ. ಅಲ್ಲೊಬ್ಬ ಒಂದು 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 ರಾಜ್ಯದಲ್ಲಿ ಒಬ್ಬ ರಾಜನಿದ್ದ. ಅವನು ಅವನಿಗೆ ವಿಶೇಷವಾದ ಉಡುಪುಗಳನ್ನು ಧರಿಸೋದಂದ್ರೆ ಭಾರಿ ಇಷ್ಟ. ಒಂದು ಸ್ಪೆಷಲ್ ಆಗಿ ಒಂದು ನಂಗೊಂದು ಉಡುಪು ಬೇಕು ಅನ್ನೋದು ಯಾವಾಗಲೂ ಹೇಳಿ ಬಯಕೆ ತೋಡ್ಕೊಳ್ಳೋನು. ಒಂದ್ಸರ್ತಿ ನೇಕಾರರಿಗೆ ಇದೆಲ್ಲ ಹಿಂಸೆ ಆಯ್ತು. ಇವನಿಗೆ ಯಾವ್ದು ರೀತಿಯ ವಿಶೇಷ ಉಡುಪುಗಳನ್ನು ನಾವು ಕೊಡೋದು ಅನ್ನೋದೇ ದೊಡ್ಡ ಸಮಸ್ಯೆ ಆಯ್ತು. ಒಂದ್ಸರ್ತಿ ನೇಕಾರರು ಎಲ್ಲರೂ ಕೂಡ ಯೋಚನೆ ಮಾಡಿ ರಾಜನ ಬಳಿ ಹೋದ್ರು. ರಾಜ, ನಾನು ನಾವೆಲ್ಲ ಸೇರ್ಕೊಂಡು ನಿಮ್ಗೊಂದು ವಿಶೇಷವಾದ ಉಡುಪು ತಯಾರಿಸ್ತಾ ಇದ್ದೀವಿ, ಆದ್ರೆ ಈ ಬಟ್ಟೆ ಯಾರು ಹೇಡಿಗಳೋ ಯಾರು ಅಸಭ್ಯರೋ ಅವರಿಗೆ ಕಾಣಿಸೋದಿಲ್ಲ ಅಂತ ಹೇಳ್ತಾರೆ. ಆಯ್ತು ಹುಲಿರಿ ನೀವು ಆ ಬಟ್ಟೆನ ಅಂತ ಹೇಳಿ ಹೇಳ್ತಾನೆ ರಾಜ. ನೇಕಾರರು ಬರ್ತಾರೆ, ಅದು ಹುಲಿಯಕ್ಕೆ ಅಂತ ಹೇಳಿ ಎಲ್ಲ ದಿನ ದಿನ ಹುಲಿ ಹುಲಿಯ ಪ್ರಕ್ರಿಯೆ ನಡೆಯುತ್ತೆ. ಕಾಣಿಸ್ತಾ ಇರೋ ಬಟ್ಟೆ ಹೇಗೆ ಹುಲಿದು? ಸುಮ್ಮನೆ ನಾಟಕ ಆಡ್ತಿರ್ತಾರೆ ಅವರು, ಇವ್ರು ಹುಲಿತಾ ಇರ್ತಾರೆ. ರಾಜ ಕಳಿಸ್ತಾ ಇರ್ತಾನೆ, ಹೋಗಿ ನೋಡ್ಕೊಂಬಾ ಬಟ್ಟೆ ಹೆಂಗ್ ಹುಲಿತಾ ಇದ್ದಾರೆ ಅಂತ ಹೇಳಿ ಆಸ್ಥಾನದ ಕೆಲವೊಂದು ಒಬ್ರನ್ನ ಕಳಿಸ್ ಸೈನಿಕರನ್ನ ಕಳಿಸ್ಕೊಂಡಿರ್ತಾರೆ. ಸೈನಿಕರೆಲ್ಲ ಬರ್ತಾ ಇರ್ತಾರೆ. ಅವರಿಗೂ ಭಯ, ಈಗ ಅಸಭ್ಯರು ಹೇಡಿಗಳು ಅಂತೆಲ್ಲ ಹೇಳಿದಾರಲ್ಲ, ನಮಗೂ ಆ ಬಟ್ಟೆ ಕಾಣಿಸ್ತಾ ಇದೆ, ಹುಲಿತಾ ಇದ್ದಾರೆ ಅಂತ ಹೇಳಿ ರಾಜನಿಗೆ ಬಂದು ವರದಿ ಒಪ್ಪಿಸ್ತಾ ಇರ್ತಾರೆ. ಒಂದು ದಿನ ಬೆಂಕಿ ಪಟ್ಟಣದಲ್ಲಿ ಆ ಬಟ್ಟೆಯನ್ನ ತರ್ತಾರೆ, ಆಸ್ಥಾನಕ್ಕೆ ತರ್ತಾರೆ ಎಲ್ಲ ನೇಕಾರರು ಸೇರಿ. ರಾಜ ತಗೋ, ನಾವೆಲ್ಲ ಈ ಬಟ್ಟೆಯನ್ನ ಇಲ್ಲಿ ತಂದಿದ್ದೀವಿ, ಬೆಂಕಿ ಪಟ್ಟಣ ಹಾಕೊಂಡು ತಂದಿದ್ದೀವಿ, ಇದನ್ನ ನೀನು ಓಪನ್ ಮಾಡ್ಕೋಬಹುದು, ಧರಿಸ್ಕೋಬಹುದು ಅಂತ ಹೇಳಿ. ರಾಜನಿಗೆ ಕಸಿವಿಸಿ, ಇಷ್ಟು ಜನ ಇಷ್ಟು ಸೇರಿದರೆ ನಾನು ಈ ಬಟ್ಟೆ ಇದು ಬೆಂಕಿ ಪಟ್ಟಣ ಈ ಬಟ್ಟೆ ಹಾಕಿದ್ರಲ್ಲ ಇದು ಹೇಗೆ ಅಂತ ಹೇಳಿ ಅವ್ರಿಗೆ ಕುತೂಹಲ ಕೂಡ ಆಗುತ್ತೆ. ಓಪನ್ ಮಾಡುತ್ತೆ, ಆ ಬೆಂಕಿ ಪಟ್ಟಣ ತೆರಿತಾನೆ, ಅಲ್ಲೇನು ಇರಲ್ಲ, ಆದ್ರೆ ಹೇಳ್ಕೊಳಕ್ಕೆ ಆಗಲ್ಲ ಅವನಿಗೆ, ಓ ಇದು ಬಟ್ಟೆ ಇಲ್ಲ ಅಂತ ಹೇಳಿ. ಎಲ್ಲರೂ ನೋಡಿದವರೆಲ್ಲ ಹೇಳಿದರೆ, ಓ ರಾಜನ ಬಟ್ಟೆ ಎಷ್ಟು ಚಂದ ಇದೆ, ರಾಜನ ಬಟ್ಟೆ ಸೊಗಸಾಗಿದೆ, ಎಷ್ಟು ಅದ್ಭುತವಾಗಿದೆ ಅಂತ ಹಾಡಿ ಹೊಗಳ್ತಾ ಇದ್ದಾರೆ. ರಾಜನಿಗೆ ಏನು ಮಾಡುವ ಸ್ಥಿತಿಯಲ್ಲೇ ಇಲ್ಲ. ಓ ಎಲ್ಲರೂ ನನ್ನ ಹೊಗಳ್ತಾ ಇದ್ದಾರಲ್ಲ, ಹಾಗಾಗಿ ಈ ಬಟ್ಟೆ ನಾನು ಧರಿಸ್ಲೇಬೇಕು ಅಂತ ಹೇಳಿ ರಾಜನಿಗೆ ಎಲ್ಲರೂ ನೀನು ಬಟ್ಟೆ ಧರಿಸ್ಲೇಬೇಕು ರಾಜ ನೀನು ಅಂತ ಹೇಳಿ ಹೇಳಿದಾಗ ಬಟ್ಟೆ ಆ ಬೆತ್ತಲೆ ಬಟ್ಟೆಯನ್ನ ಅವನು ಧರಿಸ್ತಾನೆ. ಧರಿಸಿ ಮೆರವಣಿಗೆ ಹೊರಡ್ತಾನೆ. ಅಲ್ಲೂ ಕೂಡ ಜನರೆಲ್ಲ ರಾಜನ ಬಟ್ಟೆ ಎಷ್ಟು ಚಂದ ಇದೆ, ಎಷ್ಟು ಉಡುಪು, ಓ ಎಷ್ಟು ಅದ್ಭುತವಾಗಿ ಕಾಣ್ತಾ ಇದ್ದಾನೆ ರಾಜ ಅಂತ ಹೇಳಿ ಹೊಗಳೋದೇ ಹೊಗಳೋ ಊರಿನ ಜನ ಎಲ್ಲ. ಆದ್ರೆ ಒಂದು ಪುಟ್ಟ ಮಗು ಮಾತ್ರ, ಏ ರಾಜ ಬಟ್ಟೆನೇ ಹಾಕ್ಲಿಲ್ಲ, ಶೇಮ್ ಶೇಮ್ ಅಂತ ಹೇಳಿ ಹೇಳತ್ತೆ. ಅವಾಗ ರಾಜನಿಗೆ ಗೊತ್ತಾಗತ್ತೆ, ಓ ನಂಗೆ ನಾನು ಜ್ಞಾನೋದಯ ಆಗತ್ತೆ, ಓ ನಾ ಭ್ರಮೆಯಲ್ಲಿದ್ದೀನಿ ಅಂತ ಹೇಳಿ. ಆದ್ರೂ ಕೂಡ ರಾಜ ತೋರ್ಸ್ಕೊಳಲ್ಲ ಅದು. ಹಾಗೆ ನಾನು ಇಡೀ ಊರಿಗೆ ನಾನೇ ನಾ ಹೇಡಿ ಅಲ್ಲ, ನಾನು ನಾನು ವೀರ ಅಂತ ಹೇಳಿ ಅವನು ನಗ್ನಗ್ತಾ ಹಾಗೆ ಹೋಗ್ತಾನೆ. ಹಾಗಾಗಿದೆ ಇವತ್ತು ಸಾಮಾಜಿಕ ಜಾಲತಾಣದ ವ್ಯಾಮೋಹ ಇದೆಯಲ್ಲ, ಸೇಮ್ ರಾಜನ್ ಥರನೇ ಆಗಿದೆ. ನಾವು ಎಷ್ಟೇ ಫಾಲೋವರ್ಸ್ ಇದ್ರೂ ಕೂಡ, ಎಷ್ಟೇ ಉತ್ತುಂಗದಲ್ಲಿದ್ದೀವಿ ಅಂತ ಹೇಳ್ಕೊಂಡ್ರು ಕೂಡ ಅದು ನಮಗೆ ಅದು ಭ್ರಮೆ ಅಂತ ಹೇಳಿ ಇವತ್ತು ನಮಗೆ ಅನ್ನಿಸ್ತಾನೆ ಇಲ್ಲ. ಆದರೆ ನೀವು ದಿನಪತ್ರಿಕೆಗಳನ್ನು ನೋಡಿ, ಇವತ್ತು ಯಾರ ಸಮಯವನ್ನು ವ್ಯರ್ಥ ಮಾಡದೆ ನಿಷ್ಪ್ರಯೋಜಕ ವ್ಯಕ್ತಿಗಳನ್ನು ಇವತ್ತು ಹುಟ್ಟಾಕ್ತಾನೆ ಇಲ್ಲ. ಅವರ ಬದುಕನ್ನ ಸಾರ್ಥಕವಾಗಿ ಅದನ್ನ ಕಾಣೋಕ್ಕೆ ರೂಪಿಸ್ತಾ ಇದೆ. ಸ್ವಲ್ಪ ಕೆಲವೊಂದು ಮಾಧ್ಯಮಗಳು ಸ್ವಲ್ಪ ರೋಚಕತೆಯ ಹಿಂದೆ ಬಿದ್ದಿರ್ಬೋದು. ರೋಚಕತೆ ಇವತ್ತು ಅನಿವಾರ್ಯ. ಈ ಕುತೂಹಲ ಅನ್ನೋದು ಇವತ್ತಿಂದೇನಲ್ಲ, ಬಹಳ ಹಿಂದಿಂದಲೂ ಇತ್ತು. ಬಿಜ್ಜಳನ ಕಾಲದಲ್ಲೇ ಇತ್ತು. ಬಿಜ್ಜಳ ಬಸವಣ್ಣನೇ ಹೇಳ್ತಾರೆ, ಅದನ್ನು ಭಾರಿ ಚೆನ್ನಾಗಿ ಹೇಳ್ತಾರೆ. ಒಂದ್ಸರ್ತಿ ಆ ಬಸವಣ್ಣ ಅಂದ್ರೆ, ನೀನು ಧರಿಸುವ ಕಂಠಿಹಾರದ ಬೆಲೆ ಗೊತ್ತಿರಲಿಲ್ಲ ಪ್ರಜೆಗಳು ನಿನ್ನ ಕಂಠಿಹಾರದ ಬೆಲೆಯನ್ನ ಕಟ್ತಾ ಇದ್ದಾರೆ, ಹೇಳ್ತಾ ಇರ್ತಾರೆ ಅಂತೇಳಿ ಬಸವಣ್ಣ ಬಿಜ್ಜಳನಿಗೆ ಹೇಳ್ತಾರೆ. ಬಿಜ್ಜಳನಿಗೆ ಕುತೂಹಲ, ಓ ಹೌದಾ, ಹಾಗೆ ನಂಗೆ ಗೊತ್ತಾಗಿಲ್ಲ ಜನ ಬಸವಣ್ಣ, ಇದು ಹೇಗೆ ಅಂತ ಹೇಳಿ ಕೇಳ್ತಾರೆ. ನೋಡು ನೋಡು ಬಾ ಅಂತ ಹೇಳಿ ಒಂದು ಇರ್ತಾರೆ ಜನಸಮೂಹ ಇರುವಂಥ ಪ್ಲೇಸ್ಗೆ ಕರ್ಕೊಂಬಂದು ಬಸವಣ್ಣ ಹೇಳ್ತಾನೆ, ನೋಡಿ ರಾಜ ಧರಿಸಿರುವ ಕಂಠಿಹಾರದ ಬೆಲೆ ಎಷ್ಟು ಅಂತ ಹೇಳಿ ಕೇಳಿದಾಗ ಎಲ್ಲರೂ ಆರು ನೂರು ವರಹ, ಎಂಟು ನೂರು ವರಹ, ಏಳು ನೂರು ವರಹ ಹೀಗೆ ಒಬ್ಬೊಬ್ರು ಒಂದೊಂದು ಬೆಲೆ ಕಟ್ತಾ ಇರ್ತಾರೆ. ಅವಾಗ ಬಸವಣ್ಣ ಹೇಳ್ತಾರೆ, ನೋಡಿದೆಯ ರಾಜ, ನಿನ್ನ ಕಂಠಿಹಾರದವನ್ನು ಕೈಯಲ್ಲೂ ಮುಟ್ಟದವರು, ನಿನ್ನ ಕಂಠಿಹಾರವನ್ನು ಕಣ್ಣಾರೆ ನೋಡದವರು ಕೂಡ ಆ ಕಂಠಿಹಾರದ ಬೆಲೆ ಕಟ್ಟುತ್ತಿರ್ತಾರೆ, ಬಟ್ ಬೆಲೆ ಕಟ್ತಿರ್ತಾರೆ. ಇದೇ ಸಮಾಜದ ಕುತೂಹಲ ಅಂತ ಹೇಳಿ ಹೇಳ್ತಾನೆ. ಆ ಕುತೂಹಲದ ಮುಂದಿನ ರೂಪವೇ ಇವತ್ತಿನ ಬಿಗ್ ಬಾಸ್ನಂತ ಶೋಗಳು. ಅಂದ್ರೆ ನಾವು ನಮ್ಮ ನೆಚ್ಚಿನ ತಾರೆ ಇವತ್ತು ಏನ್ ಮಾಡ್ತಾ ಇದ್ದಾನೆ ಅನ್ನೋದ್ರ ಬಗ್ಗೆ ಸಮಾಜ ತುಂಬಾ ಕುತೂಹಲ ಇರುತ್ತೆ. ಹಾಗಾಗಿ ಅವರು ಆ ನಾಲ್ಕು ಗೋಡೆ ನಡುವೆ ಏನ್ ನಡೆಯುತ್ತೆ, ನಮ್ಮ ತಾರೆ ಏನ್ ತಿಂತಾನೆ, ನಮ್ಮ ತಾರೆ ಒಂದು ಹುಡುಗಿ ಸಿಕ್ತಾಗ ಅವನು ಏನ್ ಮಾತಾಡ್ತಾನೆ ಅನ್ನೋದ್ರ ಬಗ್ಗೆ ಹೆಚ್ಚು ಗಮನ ಕೊಡ್ತಾ ಹೋಗ್ತಾರೆ. ಸ್ನೇಹಿತರೆ, ಒಂದು ತಿಳ್ಕೊಳ್ಳಿ, ಇಲ್ಲಿರೋರೆಲ್ಲ ಬಹುತೇಕರು ರೈತರ ಮಕ್ಕಳು. ನಮ್ಮ ಗಮನ ಏಕಾಗ್ರತೆ ಅನ್ನೋದು ಈ ಭೂಮಿ ಮೇಲಿನ ಅತಿ ಶ್ರೇಷ್ಠ ಸಂಪತ್ತು. ಅವು ನಮ್ಮೊಳಗಿನ ಮೊಳಕೆಯ ಬೀಜ ಇದ್ದಂತೆ. ನೀವು ಅದನ್ನು ಎಲ್ಲಿ ಎಲ್ಲಿ ಬಿತ್ತುತ್ತೀರೋ ಅಲ್ಲಿ ಫಲ ಕೊಡುತ್ತೆ. ಒಂದೊಳ್ಳೆ ಓದು, ಕೃತಿ, ವಿಚಾರ, ಆವಿಷ್ಕಾರಕ್ಕೆ ನೀವು ಗಮನ ಕೊಟ್ಟಿರಿ ಅಂತಾದ್ರೆ ನಿಮ್ಮ ಹೊಲದಲ್ಲಿನ ಬಂಗಾರದ ಬೆಳೆಯಂತೆ ಅದು ಕೂಡ ಅನನ್ಯ ಫಲ ನೀಡುತ್ತೆ. ಅದೇ ಹತ್ತು ಸೆಕೆಂಡ್ಗಳ ರೀಲ್ಸ್ಗೆ ನೀವು ನಿಮ್ಮ ಗಮನ ಕೊಡ್ತಾ ಹೋದ್ರೆ, ನಿಮ್ಮ ಟೈಮನ್ನು ನೀವು ಮಾರಿಕೊಂಡು ಕುಳಿತಾ ಹೋದ್ರೆ ನಿಮ್ಮ ಮೆದುಳು ಪಾಪ್ಕಾರ್ನ್ ಮೆದುಳಾಗುತ್ತೆ. ಅಂದ್ರೆ ಪ್ರತಿ ಎಂಟು ಸೆಕೆಂಡೊಂದಿಗೆ ನಿಮ್ಮ ಗಮನ ಹಿಂಗೆ ಜಂಪ್ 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 ಆಗುತ್ತೆ. ಪಾಪ್ಕಾರ್ನ್ ಹೇಗೆ ಗಾಳಿಗೆ ತೂರ್ತಾ ಹೋಗುತ್ತೋ ನಿಮ್ಮ ಮೆದುಳಿನ ಯಾವುದು ಕೂಡ ಕಾಂಕ್ರೀಟ್ ಆಗಿ ಗಟ್ಟಿಯಾಗಿ ಉಳಿಯಲ್ಲ. ಎಲ್ಲ ಯಾವುದು ಕೇಳಿದ್ರು ನೀವು ಒಂದು ಗಟ್ಟಿಯಾಗಿ ಮಾತಾಡೋದಾಗ್ಲಿ, ಆಳವಾಗಿ ಒಂದು ವಿಚಾರ ಮಾಡೋದಾಗ್ಲಿ ಯಾವ ಅಂಶಗಳು ಇರಲ್ಲ. ಬರೀ ತೇಲ್ಸ್ತಾ ತೇಲ್ಸ್ತಾ ಮಾತಾಡ್ತೀರಾ, ಹಗುರ ಹಗುರ ಮಾತಾಡ್ಕೊಂಡು ತಮಾಷೆ ಮಾಡ್ಕೊಂಡಿರ್ತೀರ. ಆದ್ರೆ ಅವೆಲ್ಲ ಹದಿನೆಂಟು ಇಪ್ಪತ್ತು ವರ್ಷ ವಯಸ್ಸಿನ ತನಕ ಓಕೆ. ಆಮೇಲೆ ಸ್ವಲ್ಪ ವಯಸ್ಸು ಕೂಡ ಮಾಗ್ತಾ ಇರುತ್ತೆ. ಅವಾಗ ಗಂಭೀರವಾಗಿ ಆಲೋಚನೆಗೆ ಮಾಡುವಂತ ಒಂದು ಸನ್ನಿವೇಶ ಕೂಡ ಎದುರಾಗ್ತದೆ. ಅವಾಗ ಸ್ವಲ್ಪ ಪರಿಣಾಮಗಳನ್ನ ನಾವು ಎದುರಿಸ್ಬೇಕಾಗತ್ತೆ. ಜಂಜಿ ಸ್ನೇಹಿತರೆ, ಇವತ್ತು ನಮ್ಮನ್ನು ಬ್ರಿಟಿಷರು ಆಳ್ತಿಲ್ಲ, ಫ್ರೆಂಚರು ಆಳ್ತಿಲ್ಲ, ಪೋರ್ಚುಗೀಸರು ನಮ್ಮ ಜುಟ್ಟನ್ನು ಕೂಡ ಹಿಡ್ದಿಲ್ಲ. ನಮ್ಮ ಮನದ ಕೋಟೆಗೆ ಲಗ್ಗೆ ಇಟ್ಟು ನಮ್ಮ ಗಮನ ಸ್ವಬುದ್ಧಿಗಳನ್ನೆಲ್ಲ ಕೊಳ್ಳೆ ಹೊಡೆದು ತಲೆ ತಗ್ಗಿಸುವಂತೆ ಮಾಡ್ತಿರೋದೇ ಡಿಜಿಟಲ್ ವಸಾಹತುಶಾಹಿತ್ವ. ಅವತ್ತು ಬ್ರಿಟಿಷರು ನಮ್ಮ ಸಂಪತ್ತನ್ನೆಲ್ಲ ಕೊಳ್ಳೆ ಹೊಡೆದಂತೆ ಇವತ್ತು ನಮ್ಮೆಲ್ಲ ಯುವ ಜನಾಂಗದ ದತ್ತಾಂಶಗಳನ್ನು ಕೊಳ್ಳೆ ಹೊಡಿತಿದ್ದಾರೆ, ನಮ್ಮ ಅಭಿರುಚಿಗಳನ್ನು ನಿರ್ದೇಶನ ಮಾಡ್ತಿದ್ದಾರೆ. ವಿದೇಶಿ ಶಕ್ತಿಗಳು ನೇಪಾಳದಲ್ಲಿ ಮಾಡಿದ್ದು ಇದೇ ಕೆಲಸನೇ. ಚಕ್ರವರ್ತಿ ಸೂಲಿಬೆಲೆ ಬಹಳ ಚೆನ್ನಾಗಿ ಅದನ್ನು ಹೇಳಿದ್ರು. ಅವರು ನೇಪಾಳದಲ್ಲಿ ಮಾಡಿದ್ದು ಕೂಡ ಇದೇ ಕೆಲಸನೇ. ಅಂದ್ರೆ ಒಂದು ದೇಶದ ದತ್ತಾಂಶಗಳನ್ನೆಲ್ಲ ಸಂಗ್ರಹ ಮಾಡಿಕೊಂಡು ಆ ದೇಶವನ್ನು ಹೇಗೆ ದಿಕ್ಕು ತಪ್ಪಿಸ್ಬೋದು ಅನ್ನೋದ್ರ ಬಗ್ಗೆ ಯೋಚನೆ ಮಾಡಿದ್ರು. ಅದು ನೇಪಾಳದಲ್ಲೂ ಆಯ್ತು, ವೆಂಜುವೆಲಾದ ಆಯ್ತು, ಆಮೇಲೆ ಬಾಂಗ್ಲಾದೇಶ ಬಾಂಗ್ಲಾದೇಶದಲ್ಲಿ ಅಂಥದ್ದು ಕಂಟಿನ್ಯೂ ಆಗಿ ಮುಂದುವರಿತಾನೆ ಇದೆ. ಅಂದ್ರೆ ಮೀಸೆ ಚಿಗುರದ ಯುವಕರು ನೇಪಾಳದಲ್ಲಿ ಯಾವ ಹಿರಿಯರ ಆಸ್ತಿ ಪಾಸ್ತಿಯನ್ನು ಕೂಡ ನೋಡದೆ ಬೆಂಕಿ ಇಡಕ್ ಶುರು ಮಾಡಿದ್ರು. ಸರ್ಕಾರಿ ಕಡತಗಳು, ಕೋರ್ಟು ಕಚೇರಿಯಲ್ಲಿರುವಂತಹ ದಾಖಲೆಗಳನ್ನ, ಪೊಲೀಸ್ ಠಾಣೆಗಳನ್ನ ಎಲ್ಲರೂ ಕೂಡ ಬೆಂಕಿ ಇಡಕ್ ಶುರು ಮಾಡಿದ್ರು. ಅವರಿಗೆ ಯಾವ ಸತ್ಯ ಯಾವ್ದು ಸುಳ್ಳು ಅಂತ ಹೇಳಿ ಗೊತ್ತಾಗ್ಲೇ ಇಲ್ಲ. ಅವರಿಗೆ ಅವ್ರು ನಿರ್ದೇಶನ ಮಾಡ್ತಾ ಇದ್ದಿದೆ ಅವರಿಗೆ ಸಾಮಾಜಿಕ ಮಾಧ್ಯಮಗಳು. ಅದೇ ಒಂದು ವಿಪರೀತ ಮಟ್ಟಕ್ಕೆ ಹೋಗಿ ಇಡೀ ದೇಶನೇ ಕೂಡ ಧ್ವಂಸ ಆಗೋಯ್ತು. ಇವತ್ತು ನೇಪಾಳ ತನ್ನ ದೇಶವನ್ನು ಪುನಃ ಕಟ್ಕೊಳ್ಬೇಕು ಅನ್ನುವಂಥ ಸ್ಥಿತಿಗೆ ಬಂದು ನಿಂತ್ಕೊಂಡಿದೆ. ಅದೇ ಹೊತ್ತಿನಲ್ಲಿ ಅದೇ ಒಂದು ಬಾಂಗ್ಲಾದ ಬೀದಿಯಲ್ಲಿ ಒಬ್ಬಳು ಅಜ್ಜಿ ಅದೊಂದು ಮನೆ ಮುಂದೆ ಭಿಕ್ಷೆ ಬಿಡ್ತಾ ಹೋಗ್ತಿದ್ಲು. ಒಳಗಿಂದ ತುಂಬು ಗರ್ಭಿಣಿ ಬಂದು ಕೇಳ್ತಾಳೆ, ಬಂದು ಅಜ್ಜಿಗೆ ಬಂದು ಭಿಕ್ಷೆ ಹಾಕ್ತಾಳೆ, ತುಂಬ ಆಯಾಸ ಆಗಿದೆಯಮ್ಮ ಅಂತ ಹೇಳಿ ಭಿಕ್ಷೆ ಎಲ್ಲ ಕೊಟ್ಟು ಅನ್ನ ಕೊಟ್ಟು ಉಪಚರಿಸ್ತಾಳೆ. ಅವಾಗ ಅಜ್ಜಿ ಹೇಳ್ತಾಳೆ, ಅವಳ ಹೊಟ್ಟೆಗೆ, ಗರ್ಭಿಣಿಯ ಹೊಟ್ಟೆ ಮೇಲೆ ಅಜ್ಜಿಯ ಕಣ್ಬೀಳತ್ತೆ, ಎಷ್ಟು ತಿಂಗಳಾಯ್ತಮ್ಮ ನಿನಗೆ ಅಂಥೇಳಿ. ಆ ಗರ್ಭಿಣಿ ಎಂಟು ತಿಂಗಳಾಯ್ತು ಅಂತ ಹೇಳುತ್ತೆ. ಅವಾಗ ಅಜ್ಜಿ ಹೇಳುವಂಥ ಮಾತು ಬಹಳ ಮಾರ್ಮಿಕ. ಹೌದಾ, ಒಳ್ಳೇದಾಗ್ಲಿ ಅಮ್ಮ, ಹೆದರ್ಬೇಡ, ನೋವೇನೂ ಆಗಲ್ಲ, ಮಕ್ಕಳಿದ್ದು ಭಿಕ್ಷೆ ಬೇಡಿ ಅನ್ನ ಉಣ್ಣುವಾಗ ಆಗುವಷ್ಟು ನೋವು ಹೆರುವಾಗ ಖಂಡಿತ ಆಗಲ್ಲ ಕಣಮ್ಮ ಎನ್ನುತ್ತಾ ಅಜ್ಜಿ ಮುಂದೆ ಹೋಗ್ತಾ ಇರ್ತಾಳೆ. ಅಂದ್ರೆ ನಾವು ಗುರಿ ಇಲ್ಲದೆ, ಉದ್ದೇಶವಿಲ್ಲದೆ, ಕೆಲಸವಿಲ್ಲದೆ, ಹಿರಿಯರಿಗೆ ಗೌರವ ಕೊಡದೆ, ಈ ನೆಲದ ಅಸ್ಮಿತೆಗಳನ್ನು, ಕಾನೂನುಗಳನ್ನು, ಸಹೋದರತ್ವ ಭಾವಗಳನ್ನು ಅರಿಯದೆ, ಸಾಂವಿಧಾನಿಕ ಮೌಲ್ಯಗಳಿಗೆ ಬೆಲೆ ಕೊಡದೆ ಭೂಮಿಗೆ ಭಾರವಾಗೋದು ಬೇಡ. ನಾಡು ಮೆಚ್ಚುವ ಭೂಮಿ ತೂಕದ ಮನುಷ್ಯರಾಗೋದೇ ಬಹಳ ಉತ್ತಮ. ಹೀರೋಗಳು ಎಲ್ಲೋ ರೀಲ್ಸ್ಗಳಿಂದ, ಶೋಗಳಿಂದ ಹುಟ್ಟಿ ಬರ್ತಾರೆ ಎಂದು ಲೈಕ್ ಒತ್ತುತ್ತಾ, ಕಾಮೆಂಟ್ ಮಾಡುತ್ತಾ ಆಯಸ್ಸು ಕರೆಸೋದ್ಕಿಂತ ನಿಮ್ಮ ಆತ್ಮವಿಶ್ವಾಸಕ್ಕೆ, ನಿಮ್ಮ ಗಮನಕ್ಕೆ, ನಿಮ್ಮ ಆಸಕ್ತಿಗೆ ನೀವೇ ಮತ ಚಲಾಯಿಸಿಕೊಂಡ್ರೆ ನಾಳೆ ನೀವೇ ಹೀರೋ, ನೀವೇ ಬಿಗ್ ಬಾಸ್ ಆಗಬಲ್ಲಿರಿ. ಮೊದಲು ನಿಮ್ಮನ್ನು ಗೆಲ್ಲಿಸಿಕೊಳ್ಳಿ. ಮನೆಯಲ್ಲಿನ ಅಪ್ಪ ಅಮ್ಮನಿಗಿಂತ, ಇಲ್ಲಿ ಕುಳಿತಿರುವ ಸಿರಿಗೆರೆ ಶ್ರೀಗಳಂತ ಪೂಜ್ಯರಿಗಿಂತ ಬೇರೆ ಹೀರೋ ಹೀರೋಗಳನ್ನು ಹುಡುಕಲು ಎಲ್ಲಿಗೂ ಹೋಗಬೇಡಿ. ಯಾವುದೇ ಸಮಾಜಕ್ಕೆ ವಿವೇಕ ಹರಡಿಸಲು ವಿಶ್ವಾಸಾರ್ಹ ಮಾಧ್ಯಮಗಳೇ ಬೇಕು. ಇಂಥ ಧಾರ್ಮಿಕ ವಿಚಾರ ಹೆಚ್ಚಿಸಲು ತರಳಬಾಳು ಹುಣ್ಣಿಮೆ ಅಂತ ಕಾರ್ಯಕ್ರಮಗಳೇ ಬೇಕು. ನಮ್ಮ ಬೇರುಗಳನ್ನು, ಪೂರ್ವಜರ ಶ್ರಮವನ್ನು ಮರೆಯದಿರೋಣ. ಇದೇ ನಾವು ಈ ಸಮಾಜಕ್ಕೆ ಮಾಡುವಂತ ದೊಡ್ಡ ಉಪಕಾರ. ಇಷ್ಟು ಹೇಳಲು ಅವಕಾಶ ಮಾಡಿಕೊಟ್ಟ ತರಳಬಾಳ ಶ್ರೀಗಳಿಗೂ, ಸಾವಧಾನದಿಂದ ಆಲಿಸಿದ ನಿಮ್ಮೆಲ್ಲರಿಗೂ ಶರಣ ಶರಣಾರ್ಥಿಗಳು.